ಧೀರ ಭಗತ್ ರಾಯ್ ಭರವಸೆ ಹುಟ್ಟಿಸಿರೋ ಹೊಸಬರ ಸಿನಿಮಾವಾಗಿದ್ದು, ದುನಿಯಾ ವಿಜಯ್ ಟ್ರೇಲರ್ ರಿಲೀಸ್ ಮಾಡಿದ್ದಾರೆ. ಜೈ ಭೀಮ ಕಾಟೇರ ಬಗೆಯ ಸಿನಿಮಾ ಇದಾಗಿದ್ದು, ಜೈ ಭೀಮ್ ವಿಸಾರಣೈ ಹಾಗೂ ಕಾಟೇರ ರೀತಿ ಕಾಣ್ತಿದೆ ಮತ್ತು ಡಿಸೆಂಬರ್ ಆರಕ್ಕೆ ಧೀರ ಭಗತ್ ರಾಯ್ ರಿಲೀಸ್ ಆಗಲಿದೆ ಅಂತ ಚಿತ್ರತಂಡ ವಿವರಿಸಿದ್ರು. ಧೀರ ಭಗತ್ ರಾಯ್ ಕನ್ನಡ ಚಿತ್ರರಂಗದಲ್ಲಿ ಹೊಸ ಪರ್ವಕ್ಕೆ ಕಾರಣವಾಗಬಹುದು ಅನ್ನೋ ನಿರೀಕ್ಷೆ ಇದೆ ಅಂತ ಉದ್ಯಮದ ಹಲವರು ಈ ಸಿನಿಮಾ ಬಗ್ಗೆ ಮಾತನಾಡಿಕೊಂಡಿರುವುದು ಚಿತ್ರದ ಮೇಲಿನ ಭರವಸೆಯನ್ನ. ದರ್ಶನ್ ಕಾಟೇರನಂತೆ ಧೀರ ಭಗತ್ ರಾಯ್ ಅದೇ ಕಾಲಘಟ್ಟದ ಬೇರೆ ಆಯಾಮ. ಈ ಸಿನಿಮಾ ಸ್ಯಾಂಡಲ್ವುಡ್ ಸಲಗ ವಿಜಯ್ ಕುಮಾರ್ ಬೆನ್ನಿಗೆ ನಿಂತಿದ್ದಾರೆ, ನಮಗೆ ಅವರು ದೊಡ್ಡ ಶಕ್ತಿ. ಕರ್ಣನ್ ಅನ್ನೋ ನವ ನಿರ್ದೇಶಕ ಈ ಚಿತ್ರಕ್ಕೆ ಕಥೆ, ಚಿತ್ರಕಥೆ ಜೊತೆಗೆ ನಿರ್ದೇಶನ ಮಾಡಿದ್ದಾರೆ. ರಾಕೇಶ್ ದಳವಾಯಿ ಅನ್ನೋ ನವ ನಾಯಕ ನಟ ಈ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಅಂಗಳದಲ್ಲಿ ಸಂಚಲನ ಸೃಷ್ಟಿಸೋದಕ್ಕೆ ಸಜ್ಜಾಗಿದ್ದು, ನಾಯಕಿಯಾಗಿ ಸುಚರಿತಾ ಅನ್ನೋ ಹೊಸ ಮುಖ ಪರಿಚಯವಾಗ್ತಿದೆ.
ಧೀರ ಭಗತ್ ರಾಯ್ ಈ ಸಿನಿಮಾ ಅಪ್ಪಟ ಈ ನೆಲದ ಸಿನಿಮಾ. ಒಂದು ಕನ್ನಡ ಚಿತ್ರರಂಗದಲ್ಲಿ ಈಗ ಆಲ್ರೆಡಿ ಟ್ರೈ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಗಳನ್ನ ಕಂಡಿದೆ. ಒಂದು ಭಾಳ ದೊಡ್ಡ ಮಟ್ಟದ ರೆಸ್ಪಾನ್ಸ್ ನಮಗೆ ಬರ್ತಾ ಇದೆ. ಸೊ ಸಿನಿಮಾದ ಟ್ರೈಲರ್ ಲಾಂಚನ್ನ ನಮ್ಮ ದುನಿಯಾ ವಿಜಯ್ ಸರ್ ಮಾಡಿಕೊಟ್ರು. ಸ್ಯಾಂಡಲ್ವುಡ್ ಸಲಗ ವಿಜಯ್ ಕುಮಾರ್ ಸರ್, ದುನಿಯಾ ವಿಜಯ್ ಸರ್. ಪ್ರಸನ್ನ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ವಿ ಭಾಳ ದೊಡ್ಡ ಮಟ್ಟದಲ್ಲಿ. Then ಅದಾದಮೇಲೆ ಒಂದು ಸಾಂಗ್, ಇನ್ನೊಂದು ಸಾಂಗನ್ನು, ಆಕಾಶ ನೀಲಿ ಸಾಂಗನ್ನು ನೀನಾಸಂ ಸತೀಶ್ ಸರ್ ರಿಲೀಸ್ ಮಾಡಿಕೊಟ್ರು. ಮತ್ತು ಈಗ ಸಿನಿಮಾದ ಬಗ್ಗೆ ತುಂಬ ಜನ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಟ್ರೈಲರ್ ರಿಲೀಸ್ ಆದಮೇಲೆ we are getting huge response. So Daali Dhananjay sir ಆಗಿರ್ಬೋದು, ಮತ್ತು ನಮಗೆ ಸಂತೋಷ್ ಲಾಡ್ ಸರ್ ಆಗಿರ್ಬೋದು, ದಿನೇಶ್ ಗುಂಡೂರಾವ್ ಸರ್, ಅಂದರೆ ತುಂಬ ಜನ ಇಂಟೆಲೆಕ್ಚುಯಲ್ಸ್ಗಳು ಕೂಡ ಈ ಸಿನಿಮಾದ ಟ್ರೈಲರ್ ಬಗ್ಗೆ ಮತ್ತು ಸಿನಿಮಾದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿರೋದು ತುಂಬ ಖುಷಿ ಕೊಡ್ತಾ ಇದೆ. ಅಂದರೆ ಒಂದು ಹೊಸ ತಂಡ ಏನೋ ಒಂದು ವಿಭಿನ್ನವಾಗಿ ಮಾಡಿದ್ದಾರೆ, ಆಮೇಲೆ ಏನೋ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಮಾಡಿದ್ದಾರೆ ಅಂತ ತುಂಬ ಸ್ಟ್ರಾಂಗಾಗಿ ಸಪೋರ್ಟ್ ಮಾಡ್ತಿರೋದು ಅದೊಂಥರ ತುಂಬ ಖುಷಿ ಕೊಡ್ತಾ ಇದೆ. ಸೊ ಎಲ್ಲ ಕಡೆ ಒಂದು ದೊಡ್ಡ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಮೈಸೂರಲ್ಲೂ ಕೂಡ ಒಂದೊಳ್ಳೆ ಚಿತ್ರಮಂದಿರದಲ್ಲಿ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಚಿತ್ರತಂಡ ನಾವೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಮೋಸ್ಟ್ಲಿ ನಿಮಗೆ ಮಂಡೇ ಇಲ್ಲ ಸಂಡೇ ಪೇಪರ್ ಆ್ಯಡಲ್ಲಿ ಸೊ ಥಿಯೇಟ್ರಲ್ಲಿ ಮೈಸೂರು ಥಿಯೇಟ್ರಲ್ಲಿ ಒಂದು ಫೈನಲ್ ಮಾಡ್ತೀವಿ. ಸೊ ಮೈಸೂರು ಜನತೆ, ಸಮಸ್ತ ಮೈಸೂರು ಜನತೆಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ಸೊ ತುಂಬ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಮಾಡಿದ್ದೀವಿ, ಒಂದು ಕಂಟೆಂಟ್ ಬೇಸ್ ಮೇಲೆ. ಸೊ ದಯವಿಟ್ಟು ಒಂದ್ಸರಿ ಎಲ್ಲರೂ ಟ್ರೈಲರ್ ನೋಡಿ. ಟ್ರೈಲರ್ ನೋಡಿದ ಮೇಲೆ ನಿಮ್ಗೆಲ್ಲರೂ ಖಂಡಿತವಾಗಿ ಸಿನಿಮಾ ನೋಡಲೇಬೇಕು ಅಂತ ನಿಮ್ಗೆ ಅನಿಸುತ್ತೆ. ಸೊ ಒಂದ್ಸರಿ ಟ್ರೈಲರ್ ನೋಡಿ. ಡಿಸೆಂಬರ್ ಆರನೇ ತಾರೀಕು ಮರಿದೆ ಒಂದು ಒಂದು ದೊಡ್ಡ ತೆಲುಗು ಸಿನಿಮಾದ ಆಪೋಸಿಟ್ ಬರ್ತಾ ಇದ್ದೀವಿ. ಯಾಕೆಂದರೆ ಅವತ್ತು ಯಾವುದು ಕನ್ನಡ ಸಿನಿಮಾ ಇಲ್ಲ, ಅದೊಂದು ರೀಸನ್ನು. ಸೊ ಹಾಗಾಗಿ ನಮಗೆ ನಾವೆಲ್ಲ ನೀವೆಲ್ಲ ಕನ್ನಡಿಗರು ಒಳ್ಳೆ ಸಿನಿಮಾನ ಕೈ ಹಿಡಿತೀರ ಅನ್ನೋ ನಂಬಿಕೆ ನಮಗಿದೆ. ಸೊ ದಯಮಾಡಿ ಡಿಸೆಂಬರ್ ಆರನೇ ತಾರೀಕು ಮರಿದೆ ಕನ್ನಡ ಸಿನಿಮಾನ ನೋಡಿ, ಆ, ಮರಿದೆ ಧೀರ ಭಗತ್ ರಾಯ್ ಸಿನಿಮಾನ ನೋಡಿ. Thank you.
ಇನ್ನು ಇವರ ಜೊತೆಗೆ ಶರತ್ ಲೋಹಿತಾಶ್ವ, ನೀನಾಸಂ ಅಶ್ವಥ್, ಪ್ರವೀಣ್ ಗೌಡ ಎಚ್ಸಿ, ಹರಿರಾಮ್, ಕೆಎಂ ಸಂದೇಶ್, ಸುಧೀರ್ ಕುಮಾರ್ ಮುರೋಳಿ ಸೇರಿ ಪ್ರತಿಭಾನ್ವಿತ ತಾರಾ ಬಳಗವಿದೆ. ವೈಟ್ ಲೋಟಸ್ ಎಂಟರ್ಟೈನ್ಮೆಂಟ್ ಮತ್ತು ಶ್ರೀ ಓಂ ಸಿನಿ ಎಂಟರ್ಟೈನರ್ಸ್ ಬ್ಯಾನರ್ ನಡಿಯಲ್ಲಿ ಈ ಚಿತ್ರ ನಿರ್ಮಾಣವಾಗಿದೆ. ತಾಂತ್ರಿಕವಾಗಿ ಸಖತ್ ಸ್ಟ್ರಾಂಗ್ ಆಗಿ ಕಾಣ್ತಾ ಇರೋ ಈ ಸಿನಿಮಾಗೆ ಪೂರ್ಣಚಂದ್ರ ತೇಜಸ್ವಿ ಸಂಗೀತ ಸಂಯೋಜಿಸಿದ್ದು, ಸೆಲ್ಪಂ ಜಾನ್ ಛಾಯಾಗ್ರಹಣ ಮಾಡಿದ್ದಾರೆ. ಎನ್ಎಂ ವಿಶ್ವ ಈ ಚಿತ್ರಕ್ಕೆ ಸಂಕಲನ ಮಾಡಿದ್ದಾರೆ ಅಂತ ವಿವರಿಸಿದ್ರು.
ಅಂತ. ಇದ್ರ ಜೊತೆಗೆ ನಮ್ಮ ಕೋ ಪ್ರೊಡ್ಯೂಸರ್ ಸರ್ ಆಗಿರ್ತಕ್ಕಂಥ ಕರಿಯಪ್ಪ ಸರ್ ಆಗಿರೋದು, ಜೊತೆಗೆ ಪ್ರವೀಣ್ ಗೌಡ ಸರ್ ಆಗಿರ್ಬೋದು. ಸೊ ಅವರ ಎಲ್ಲ ಸಹಕಾರದಿಂದ ಒಂದು ಅದ್ಭುತವಾದ ಧೀರ ಭಗತ್ ರಾಯ್ ಅಂತ ಒಂದು ಕಂಟೆಂಟ್ ಓರಿಯೆಂಟೆಡ್ ಕಮರ್ಷಿಯಲ್ ಸಿನಿಮಾನ ಮಾಡಿದ್ದೀವಿ. ಆ, ಕಳೆದ ಆ, ಒಂದು ಒಂದೊಂದೂವರೆ ವರ್ಷದಿಂದ ಈ ಸಿನಿಮಾದಲ್ಲಿ ಜರ್ನಿ ಮಾಡಿದ್ದೀವಿ. ಆ, ಹತ್ತತ್ರ ಒಂದು ಎಂಬತ್ತು ಎಂಬತ್ತೆರಡು ದಿನ ನಾವು ಈ ಸಿನಿಮಾನ ಶೂಟ್ ಮಾಡಿದ್ದೀವಿ. ಆ, ಸಿನಿಮಾಗೆ ಬೇಕಾಗಿರ್ತಕ್ಕಂಥ ಸೀನ್ಗೆ ತಕ್ಕಂಗೆ ಆಯಾ ಜಾಗಕ್ಕೆ ಹೋಗಿ, ಆ ಥರದ ಸ್ಥಳಕ್ಕೆ ಹೋಗಿ ಆ, ನಾವು ಈ ಸಿನಿಮಾದ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ಸೆನ್ಸಾರ್ ಬೋರ್ಡಿಂದ ನಮಗೆ ಯು ಎ ಸರ್ಟಿಫಿಕೇಟ್ ಕೂಡ ಸಿಕ್ಕಿದೆ. ಆ, ಇನ್ನೇನು ಡಿಸೆಂಬರ್ ಆರನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟ್ರಲ್ಲೂ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಕರ್ಣನ್ ಸರ್ರು ನನಗೆ ಅಲ್ಲಿಂದ ಫ್ರೆಂಡ್ಸ್ ನಾವೆಲ್ಲ. ಸೊ ಅವರು ಒಂದು ಮೂವಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಕಾಂಟ್ಯಾಕ್ಟಲ್ಲಿದ್ದರು. ಸೊ ಈ ಕಂಟೆಂಟ್ ಕೇಳಿಸ್ಕೊಂಡಾಗ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು ನನಗೂ. ಸೊ ಎಂಟರ್ಟೈನ್ಮೆಂಟ್ ಕಡೆ ನನಗೆ ಆಲ್ರೆಡಿ ಇಂಟ್ರೆಸ್ಟ್ ಇದ್ದಿದ್ದರಿಂದ, ಎಸ್ಪೆಷಲಿ ನಾನು ಪ್ಲೇ ಮಾಡ್ತಿರೋಂತಹ ಕ್ಯಾರೆಕ್ಟರ್ ಸಾವಿತ್ರಿ ಅಂತ, ಆ, ನನಗೆ ಆ ಸ್ಟೋರಿ ನರೇಷನ್ ಕೇಳಿದ ತಕ್ಷಣ ಹೆಣ್ಣು ಮಕ್ಕಳು ಯಾವ ಥರ ಸ್ಟ್ರಾಂಗ್ ಆಗಿರಬೇಕು ಅಂತ ತೋರಿಸ್ಕೊಟ್ರಂಥ ಕ್ಯಾರೆಕ್ಟರ್ ಅದು.